Lok Sabha ಚುನಾವಣಾ ಪ್ರಚಾರಾರ್ಥವಾಗಿ ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 40ರಲ್ಲಿನ ಬಣಗಾರ ಬಡಾವಣೆಯಲ್ಲಿ ಶಾಸಕ ಮಹೇಶ್ ಟೆಂಗಿನಕಾಯಿ ಅವರು ಮತದಾರರ ಸಭೆ ನಡೆಸಿ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರ ಪರ ಮತಯಾಚನೆ ಮಾಡಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸದ್ಯ ಚುನಾವಣೆ ನಮ್ಮ ಮುಂದಿದೆ. ಇದು ದೇಶದ ಚುನಾವಣೆ. ಆದರೆ ಕಾಂಗ್ರೆಸ್ ಮತ್ತು ಸಿದ್ದರಾಮಯ್ಯನವರು ದೇಶದ ಅಭಿವೃದ್ಧಿ ಬಿಟ್ಟು ಗಲ್ಲಿ ರಾಜಕಾರಣದಲ್ಲಿ ನಿರತರಾಗಿದ್ದಾರೆ. ಅವರಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಯಾರೂ ಲೀಡರ್ಗಳಿಲ್ಲ. ಇರೋದು ಕರ್ನಾಟಕದಲ್ಲಿ ಅವರೊಬ್ಬರೇ. ತಮ್ಮನ್ನೇ ರಾಷ್ಟ್ರೀಯ ನಾಯಕರನ್ನಾಗಿಸಲು ಅನ್ನುವಂತಾಗಿದೆ ಎಂದು ಕಾಂಗ್ರೆಸ್ ನಾಯಕರ ವಿರುದ್ಧ ಈ ವೇಳೆ ಅವರು ಹರಿಹಾಯ್ದರು.
ಕಲ್ಲಿದ್ದಲಿ ಸಚಿವರಾಗಿ ಯಾರ್ಯಾರಾಗ್ಯಾರಲ್ಲ ನೋಡ್ರಿ, ಇವತ್ತು ಪ್ರಹ್ಲಾದ್ ಜೋಶಿ ಅವರು ಎಷ್ಟು ಪರಿವರ್ತನೆ ಮಾಡಿದ್ರು ಅಂತಂದ್ರೆ, ಕಲ್ಲಿದ್ದಲು ಸಚಿವರಾದಂಥವ್ರು ಕೈಗೆ ಹಚ್ಕೊಂಡ ಹೊರಗೆ ಹೋಗ್ತಿದ್ರು ಮಸಿ, ಇಲ್ಲ ಜೈಲ್ ಸೇರಿ ಹೋಗುವಂಥ ಪರಿಸ್ಥಿತಿ. ಆದ್ರೆ ಪ್ರಹ್ಲಾದ್ ಜೋಶಿ ಅಂತ ಒಬ್ಬ ನಾಯಕ ಇವತ್ತು ನರೇಂದ್ರ ಮೋದಿ ಅವ್ರ ಕೆಳಗಡೆ ಕೆಲಸ ಮಾಡ್ತಾರ. ಯಾವ ಕಲ್ಲಿದ್ದಲಿನ ಹಚ್ಕೊಂಡು ಮಕ್ಕಳಿಗೆ ಕಪ್ಪು ಹಾಕಿತ್ತು, ಆದ್ರೆ ಇವತ್ತು ದೇಶಕ್ಕೆ ಅತ್ಯದ್ಭುತವಾಗಿ ಕೆಲಸ ಮಾಡ್ತಾರ. ಹೈಯೆಸ್ಟ್ ಟನ್ನೇಜ್ಗಳನ್ನು ತೆಗೆದ ಮುಖಾಂತರ ಏನು ಇಂಪೋರ್ಟ್ ನಾವು ಮಾಡ್ಕೊಳಕ್ ಹೊಂತಿದ್ವಿ, ಕಲ್ಲಿದ್ದಲಿಯನ್ನು ನಮ್ಮ ಕಡೆನೇ ಬೇಕಾದಷ್ಟೇ ನಮ್ಮ ಕಡೆ ಅದ್ಭುತವಾಗಿರ್ತಕ್ಕಂಥ ಗಣಿಗಳು ನಮ್ಮ ಕಡೆ ಇದ್ದಾಗೂ ಕೂಡ ರೊಕ್ಕದ ಸಲುವಾಗಿ ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡುವಂಥ ಕೆಲಸ ಆಗಿತ್ತು. ಯಾವಾಗ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರು ಈ ಜವಾಬ್ದಾರಿಯನ್ನು ವಹಿಸಿಕೊಂಡ್ರು, ಇವತ್ತು ಇಂಪೋರ್ಟ್ ಅಲ್ಲ, ನಾವೇ ಎಕ್ಸ್ಪೋರ್ಟ್ ಮಾಡುವಂಥ ನಿಟ್ಟಿನಲ್ಲಿ ಇವತ್ತು ಅದ್ಭುತವಾಗಿ ಪ್ರಹ್ಲಾದ್ ಜೋಶಿ ಅವರು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ಈ ಸಂದರ್ಭದಲ್ಲಿ ಪ್ರಮುಖರಾದ ಈಶ್ವರಗೌಡ ಪಾಟೀಲ್, ಶ್ರೀಶೈ ಜೋಡಲ್ಲಿ, ಅಭಯ್ ಜೋಶಿ, ರಾಮರಾವ್ ಗುಮಾಸ್ತೆ, ಮುತ್ತು ಪಾಟೀಲ್ ಸೇರಿದಂತೆ ಸ್ಥಳೀಯರು ಉಪಸ್ಥಿತರಿದ್ದರು. 9 live news, Hubballi.